ವೀಕ್ಷಕರೇ ಸುಮಾ ಪಾಟೀಲ್ ಧರ್ಮಸ್ಥಳ ಸಂಘದಿಂದ ಸ್ವಸಹಾಯ ಸಂಘಗಳ ಒಕ್ಕೂಟ ಸಭೆ ತಾಳಿಕೋಟೆ ಸಮೀಪದ ಹಿರೂರು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಮುದ್ದೆ ಇವರಿಂದ ಸ್ವಸಹಾಯ ಸಂಘಗಳ ಒಕ್ಕೂಟ ಸಭೆ ಆಯೋಜಿಸಲಾಗಿದ್ದು ಆ ಸಂದರ್ಭದಲ್ಲಿ ಸ್ವ ಸಹಾಯ ಸಂಘಗಳು ಆರ್ಥಿಕ ವ್ಯವಹಾರಗಳ ಬಗ್ಗೆ ಒಕ್ಕೂಟ ಬಲವರ್ಧನ್ ತಂಡದ ದಾಖಲಾತಿಗಳ ನಿರ್ವಹಣಾ ಸ್ವಸಹಾಯ ಸಂಘಗಳ ಕುಟುಂಬ ಅಭಿವೃದ್ಧಿ ಯೋಜನೆಗಳ ಮಾಹಿತಿ ನೀಡಲಾಯಿತು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದ ಯೋಜನಾಧಿಕಾರಿ ಶ್ರೀ ನಾಗೇಶ್ ಅವರು ಮಾತನಾಡಿ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಅನುಕೂಲಕರವಾಗುವಂತೆ ತಿಳಿಸಿದರು ಇದರ ಅನ್ವಯ ಹಿರೂರು ಮತ್ತು ತಮದಟ್ಟಿ ಗ್ರಾಮದ ವಿಕಲಚೇತನರಿಗೆ ಧರ್ಮಸ್ಥಳ ಸಂಘದಿಂದ ಬಂದ ವಿವಿಧ ಸಲಕರಣೆಗಳನ್ನು ವಿತರಿಸಿದರು ಹಾಗೆ ಸುಜ್ಞಾನ ಶಿಷ್ಯ ವೇತನ ಕಾರ್ಯಕ್ರಮ ಅಡಿಯಲ್ಲಿ ಸ್ವಸಹಾಯ ಸಂಘದ ತಾಯಂದಿರ ಮಕ್ಕಳು ವೃತ್ತಿಪರ ಶಿಕ್ಷಣ ಮಾಡುತ್ತಿದ್ದವರಿಗೆ ಮಂಜೂರಾಗಿರುವ ಶಿಷ್ಯ ವೇತ ಪತ್ರವನ್ನು ಒಕ್ಕೂಟ ಪದಾಧಿಕಾರಿಗಳು ಮತ್ತು ಅಧಿಕಾರಿಗಳು ವಿತರಿಸಿದರು ಈ ಸಂದರ್ಭದಲ್ಲಿ ಒಕ್ಕೂಟದ ಪದಾಧಿಕಾರಿಗಳಾದ ಶ್ರೀಮತಿ ರಂಜಾನ್ ಬಿ ಮುಖಿಹಾಳ್ ಹಾಗೂ ವಲಯದ ಮೇಲ್ವಿಚಕರಾದ ಕುಮಾರಿ ನೇತ್ರಾವತಿ ಹಾಗೂ ಸೇವಾ ಪ್ರತಿನಿಧಿಯಾದ ಶ್ರೀಮತಿ ದಿಲ್ಶಾದ್ ಕಲೆಗಾರ್ ಯಲ್ಲಮ್ಮ ದೊಡ್ಮನಿ ಕವಿತಾ ಬಿರಾದರ್ ಮಡಿವಾಳಮ್ಮ ಪೂಜಾರಿ ಮಧುಮತಿ ಇಂಗಳಗೇರಿ ಹಾಗೂ ಗ್ರಾಮ ಮಟ್ಟದ ಉದ್ಯೋಗಿ ವಿಎಲಿಯಾದ ಶ್ರೀಮತಿ ವಿಜಯಲಕ್ಷ್ಮಿ ಸೂಡಿ ಹಾಗೂ ಸುವಿದ ಸಹಾಯಕರು ಜನ್ ಮುಖಿಹಾಳ್ ಮತ್ತು ಎಲ್ಲ ಸಂಘದ ಸದಸ್ಯರು ಉಪಸ್ಥಿತರಿದ್ದರು ವರದಿಗಾರರು ದೇವು ಕುಚ್ಬಾಳ್ ಖಂಡಿತ ನೀವು ಇಷ್ಟ ಜನ ಇದ್ದೀರಲ್ಲ ಇಷ್ಟ ಸಂಘದಲ್ಲಿ ಇದ್ರೆ ಏನಾದ್ರು ಒಂದು ಕೆಲಸ ಮಾಡ್ಬೇಕು ಒಳ್ಳೆ ಸೇವೆ ನೀವೇ ಕೈಯಿಂದ ಖರ್ಚು ಮಾಡೋದು ಬೇಡ ಜಸ್ಟ್ ಗುರುತಿಸೋ ಕೆಲಸ ಮಾಡಿ ಅತಕ್ಕ ಒಂದು ಎರಡನೇದು ವಾಕಿಂಗ್ ಸ್ಟಿಕ್ ಓಡಾಡಿ ಕಷ್ಟ ಆಗ್ತದೆ ಎರಡು ಮೂರು ರೀತಿ ಇದೆ ಒಂದು ಯುವ ಆಕಾರದಲ್ಲಿ ಒಂದು ಸಿಂಗಲ್ ಮೂರು ಇರುವಂತ ಏನು ವಾಕಿಂಗ್ ಸ್ಟಿಕ್ ಇದ್ದಾರೆ ಖಂಡಿತ ಅದನ್ನ ಬಳಕೆ ಮಾಡ್ಕೊಳ್ಬಹುದು ಯಾರು ಗುರುತಿಸುವಂತ ಕೆಲಸ ಮಾಡಿ ಇನ್ನೊಂದು ವೀಲ್ ಚೇರ್ ಅವಶ್ಯಕತೆ ಇದ್ರೆ ಖಂಡಿತ ಗುರುತಿಸಿ ಮೂರನೇದು ಕಮಾಂಡರ್ ಚೇರ್ ಟಾಯ್ಲೆಟ್ ಗೆ ಹೋಗಿ ಕಷ್ಟ ಆಗ್ತದೆ ಟಾಯ್ಲೆಟ್ ಅಲ್ಲೇ ಆಗ್ತಾ ಉಂಟು ಅವರಿಗೆ ಟಾಯ್ಲೆಟ್ ಸಂಬಂಧಪಟ್ಟ ಕಮಾಂಡರ್ ಚೇರ್ ಅನ್ನು ನಾವು ಉಚಿತವಾಗಿ ಕೊಡ್ತೇವೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನು ಯಾಕೆ ಹೇಳ್ತಿರಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ಬೋದು ನೀವು ಯಾವುದೋ ಒಂದು ಊರಿಗೆ ಹೋಗ್ತೀನಿ ರಿಲೇಷನ್ ಮನೆ ಅಲ್ಲಿ ಯಾರಿಗೋ ಒಂದು ಕಣ್ಣಿಗೆ ಕಾಣ್ತದೆ ಇವ್ರಿಗೊಂದು ವೀಲ್ ಚೇರ್ ಬೇಕಪ್ಪ ಅಂದಾಗ ನಿಮ್ಮ ಮಾಡೋ ಅವಶ್ಯಕತೆ ಇಲ್ಲ ನೀವು ಒಬ್ಬ ಸಂಘದ ಸದಸ್ಯರಾಗಿ ಖಂಡಿತ ಸೂಚನೆ ಕೊಟ್ಟು ಬನ್ನಿ ಧರ್ಮಸ್ಥಳದ ಸಂಘವನ್ನ ಭೇಟಿ ಮಾಡಪ್ಪ ನಿನ್ನ ಆಧಾರ್ ಕಾರ್ಡ್ ಕೊಡೋದು ಅಂತ ಹೇಳಿ ಒಂದು ಮಾಹಿತಿ ಕೊಟ್ಟು ಬರ್ರಿ ಯಾಕೆ ನೀವ್ ಹೇಳುವ ಒಂದು ಮಾತು ಅಲ್ಲಿ ಒಂದು ಮೀಚ್ರೆ ನಾಲ್ಕು ವರ್ಷ ಇನ್ನಷ್ಟು ನಾಲ್ಕು ವರ್ಷ ಬದುಕ್ತ ಅರ್ಥಾರ್ಥ ಇದು ಬಹಳ ಮುಖ್ಯ ಸಾಲ ತಗೊಳ್ಳೋದು ಎರಡನೇ ಭಾಗ ಸಾಲ ಎಲ್ಲರೂ ಕೊಡ್ತಾರೆ ವ್ಯವಹಾರ ಮಾಡ್ತಾರೆ ಅರ್ಥ ಮಾಡ್ಕೊಳ್ಳಿ ಇಂತ ಒಳ್ಳೆ ಕೆಲಸ ಮಾಡುವಂತ ಕೆಲಸ ನೀವೆಲ್ಲರೂ ಮಾಡ್ತೀರಿ ಅಂತ ನಾನು ಬಯಸ್ತೇನೆ ನಿಮ್ಮ ಕೇರಿ ನಿಮ್ಮ ಏರಿಯಾದಲ್ಲಿ ಯಾರೇ ಹುಡುಕಿ ಕೊಡ್ಬೋದಲ್ಲ ಏನಿಲ್ಲ ಆಧಾರ್ ಕಾರ್ಡ್ ಒಂದು ಫೋಟೋ ಇಪ್ಪತ್ತು ದಿವಸಕ್ಕೆ ಅವ್ರ ಮನೆಗೆ ತಲುಪ ಕೆಲಸ ಮಾಡ್ತೇವೆ ಅಲ್ಲಿ ಒಪ್ಪೂತವ್ರು ನೋಡ್ಬೋದು ನೀವು ನೋಡ್ಬೋದು ಇಲ್ಲಿ ಇಲ್ಲಿ ಕೂತವ್ರು ಮೇಡಮ್ ಅವ್ರು ಮಾತ್ರ ಅಲ್ಲ ನೀವು ನೋಡ್ಬೇಕು ಯಾರಿಗೊಬ್ಬರಿಗೆ ಗುಪ್ತ ಅಂದ್ರೆ ಅಷ್ಟ ಇದೆ ಅಂತ ಖಂಡಿತ ಅರ್ಥ ಆಗ್ತದ ಮಾಡ್ಬೋದ ಹುಡುಕೋದ ಸರಿ ಖಂಡಿತ ಇನ್ನೊಂದು ಇವತ್ತು ಸ್ಕಾಲರ್ಶಿಪ್ ಬಂದಿದೆ ಎಸ್ ಎಲ್ ಸಿ ಪಿ ಯು ಸಿ ಮುಗಿಸಿ ವೃತ್ತಿಪರ ಕೋರ್ಸ್ ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗೆ ಅರ್ಜಿ ಹಾಕಿದ್ದೀರಿ ಕೆಲವರು ಇಪ್ಪತ್ತು ಜನ ಹಾಕಿರೋದು ಒಂದು ಹತ್ತು ಜನಕ್ಕೆ ಇಲ್ಲಿ ಎರಡು ಮಾನದಂಡ ಇದೆ ಒಂದು ವಿದ್ಯಾಭ್ಯಾಸದ ಆಧಾರದ ಮೇಲೆ ಒಂದು ಕೋರ್ಸ್ ಆಧಾರದಲ್ಲಿ ಪಿಯುಸಿ ಮುಗಿಸಿ ವೃತ್ತಿಪರ ಕೋರ್ಸ್ ಮಾಡ್ತಿರುವಂತಹ ಅಮ್ಮ ಇಂಜಿನಿಯರ್ ಮಾಡ್ತಿದ್ದಾರೆ ಇವರು ತೊಂಬತ್ತೇಳು ಪರ್ಸೆಂಟೇಜ್ ಉಂಟು ಎಷ್ಟೋ ತೊಂಬತ್ತೇಳು ನಾನು

ಒಂದು ವಿದ್ಯಾಭ್ಯಾಸ ಎರಡು ಕೋರ್ಸ್ ಎರಡು ಆಧಾರದಲ್ಲಿ ಆಯ್ಕೆ ಆಗ್ತದೆ ಅರ್ಥ ಆಯ್ತಲ್ಲ ಸಾಕು ಸಿಗ್ಲಿಲ್ಲ ಊಟ ಮಾಡಿದ ಸಿಗ್ಲಿಲ್ಲ ಅರ್ಥ ಆಯ್ತಾ ಆಯ್ಕೆ ಈ ಮಾನದಂಡ ಆಯ್ಕೆ ಆಗ್ತದೆ ಅವರಿಗೆ ಕಲಿಯುವ ಮೂರು ವರ್ಷ ಇದ್ರೆ ಮೂರು ವರ್ಷ ಐದು ವರ್ಷ ಇದ್ರೆ ಐದು ವರ್ಷನೂ ಕೊಡ್ತೇವೆ ಇಲ್ಲೆಲ್ಲ ಆಲ್ಮೋಸ್ಟ್ ಯಕ್ಷಣ ಆಗಿದ್ದು ಮೂರು ವರ್ಷದ ಕೋರ್ಸ್ ಗಳಿಗೆ ತಿಂಗಳಿಗೆ ನಾನೂರು ರೂಪಾಯಿ ಆಗಿ ಹತ್ತು ತಿಂಗಳು ಕೊಡ್ತೇವೆ ದಯವಿಟ್ಟು ಅರ್ಥ ಮಾಡಿಕೊಂಡು ಎಂಟು ಸಾವಿರದವರೆಗೆ ಅವರ ಹಣ ಸಿಗ್ತದೆ ದಯವಿಟ್ಟು ನಾನು ಎಲ್ಲರತ್ರ ಕೇಳ್ಕೊಳ್ಳೋದು